ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಾರು ಹಂಗಾಮಿಯ ರೈತ ರೈತರಿಗೆ ಬೀಜ ವಿತರಣೆ ಕಾರ್ಯಕ್ರಮದ ಘನ ಅಧ್ಯಕ್ಷತೆ ವಹಿಸಿಕೊಂಡಿರುವಂತ ಕೃಷಿಕ ಸಮಾಜದ ಅಧ್ಯಕ್ಷರಾಗಿರುವಂತಹ ಉಮೇಶ್ ಗೋವಿಂದನವರೇ, ಕೃಷಿಕ ಸಮಾಜದ ಜಿಲ್ಲಾ ಪ್ರತಿನಿಧಿಯಾಗಿರುವಂತಹ ರಾಜೇಶ್ ಅಂಗಡಿ ಅವರೇ, ಆತ್ಮೀಯ ರೈತರಿಗೆ ಸಲ ಒಂದು ಬೀಜ ವಿತರಣಾ ಕಾರ್ಯಕ್ರಮವನ್ನ ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಇದು ಬಹಳಷ್ಟು ಸಂತೋಷದ ವಿಷಯ, ರೈತರಿಗೆ ಒಂದು ಹರುಷ. ಈ ಬಾರಿ ಮುಂಗಾರು ಹದಿನೈದು ದಿನ ಮುಂಚೆನೆ ಪ್ರಾರಂಭವಾಗಿತ್ತು. ಬಹಳಷ್ಟು ಅತ್ಯುತ್ತಮವಾದಂತಹ ಫಲವನ್ನ ನಿರೀಕ್ಷಣೆಯನ್ನ ಮಾಡ್ತಾ ಇದ್ವಿ. ವಿಶೇಷವಾಗಿ ಮುಂಗಾರು ಮಳೆ ಮೇ ಇಪ್ಪತ್ತು ನಾಲ್ಕು ಇಪ್ಪತ್ತೈದು ತಾರೀಕಿಗೆ ರೋಹಿಣಿ ಮಳೆ ಅಂತ ಪ್ರಾರಂಭ. ಈ ರೋಹಿಣಿ ಮಳೆ ರೈತರಿಗೆ ಭಾಷೆ ಕೊಟ್ಟಿರುವಂತಹ ಮಳೆ. ರೋಹಿಣಿ ಮಳೆ ನಮಗೆ ಬಹಳಷ್ಟು ಒಳ್ಳೆ ಬದುಕು ಮಾಡ್ಕೊಂಡು, ಒಳ್ಳೆ ಬೆಳೆ ಮಾಡ್ಕೊಂಡು ಈಗ ಬಿತ್ತು ಹೊಲ ರೈತರಿಗೆ ನಾಲ್ಕೈದು ದಿವಸ ಹೊರ ಬಿಡ್ಲಿ ಅಂತ ಬಿಡ್ಕೊಳತ್ತೇವೆ. ಆ ಎಲ್ಲಮ್ಮ ಹೊರಗ್ ಕೊಡ್ಲಿ, ಒಳ್ಳೆ ಬಿತ್ತನೆ ಕರೆಕ್ಟ್ ಟೈಮಿಗೆ ಬಿತ್ತನೆ ಆಗಿ ಕ್ವಿಂಟಲ್ ಎಕರೆಗೆ ಒಂದ್ ಎಂಟರಿಂದ ಹತ್ತು ಕ್ವಿಂಟಲ್ ಹೆಸರು ತೆಗೆಯುವಂತ ವ್ಯವಸ್ಥೆ ತಾವೆಲ್ಲರೂ ಮಾಡ್ರಿ. ಅದಕ್ಕೆ ನಮ್ಮ ಸಹಾಯಕ ನಿರ್ದೇಶಕರು ಹೇಳಿದಂಗೆ ಒಂದೇ ಕಂಪ್ನಿಯ ರಸಗೊಬ್ಬರವನ್ನ ತಾವು ಬಿತ್ತನೆ ಮಾಡದೆ ಕಾಂಪ್ಲೆಕ್ಸ್ ಗೊಬ್ಬರವನ್ನ ಯೂಸ್ ಮಾಡೋದ್ರಿಂದ ಭೂಮಿಯ ಒಂದು ಫಲವತ್ತಾದಂತಹ ಭೂಮಿಯನ್ನು ನಾವು ಬೆಳೆಯನ್ನು ತೆಗಿಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನ ಅವರು ಹೇಳಿದ್ದಾರೆ. ಪ್ರತಿ ವರ್ಷ ಹೋದ ವರ್ಷ ಏಳ್ನೂರ ಎಂಟುನೂರ ಐದು ರೂಪಾಯಿ ಇದ್ದಂತ ಬೀಜ ಐದು ಕೆಜಿಗೆ ಈ ಬಾರಿ ಎರಡ್ನೂರ ಮೂವತ್ತು ರೂಪಾಯಿ ಕಡಿಮೆ ಆಗಿ ಐನೂರ ಎಪ್ಪತ್ತು ರೂಪಾಯಿ ವಿತರಣೆ ಮಾಡ್ತಾ ಇದ್ದಾರೆ. ಸರ್ಕಾರ ಅನೇಕ ಸೌಲಭ್ಯಗಳನ್ನ ರೈತರಿಗೆ ನೀಡ್ತಾ ಇದೆ. ಅವೆಲ್ಲವನ್ನ ತಾವು ಸದುಪಯೋಗ ರೈತರು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ. ಜೊತೆಗೆ ಈ ಬಾರಿ ನಮಗೆ ನಮ್ಮ ಸವದತ್ತಿ ತಾಲೂಕಿಗೆ, ಯರಗಟ್ಟಿ ತಾಲೂಕಿಗೆ ಎಷ್ಟು ಇಂಡೆಂಟ್ ಬೇಕು ಅಷ್ಟು ಇಂಡೆಂಟ್ ಈಗಾಗಲೇ ನಮ್ಮ ಹತ್ರ ದಾಸ್ತಾನು ಇದೆ. ಸೊ ಹೀಗಾಗಿ ಯಾವುದೇ ರೀತಿಯಿಂದ ತೊಂದರೆ ಆಗುವುದಿಲ್ಲ. ಏನೇ ತಮಗೆ ತೊಂದರೆ ಆದಂತ ಸಂದರ್ಭದಲ್ಲಿ ನೇರವಾಗಿ ನಿಮಗೆ ಕರೆ ಮಾಡಬಹುದು ಅಥವಾ ಬಂದು ಭೇಟಿ ಆಗಬಹುದು. ತಾವು ಬಂದು ಭೇಟಿ ಆದಂತ ಸಂದರ್ಭದಲ್ಲಿ ರೈತರಿಗೋಸ್ಕರ ತ್ವರಿತಗತಿಯಲ್ಲಿ ನಿವಾರಣೆ ಮಾಡುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಕ್ಷೇತ್ರದ ಶಾಸಕನಾಗಿ ಮಾಡ್ತೇನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಬಾರಿ ಒಳ್ಳೆಯ ಮುಂಗಾರು ಮಳೆ, ಈ ಈ ಮುಂಗಾರು ಮಳೆಯಲ್ಲಿ ಹೆಸರು, ಉದ್ದು, ಗೋವಿನ ಹತ್ತಿ ಇವೆಲ್ಲವನ್ನ ನಾವು ಬೆಳೆದು ಒಳ್ಳೆಯ ತಮ್ಮ ಮನೆಯಲ್ಲಿ ನಂದಾದೀಪ ಬೆಳಗಲಿ ಅಂತ ತಾಯಿ ರೇಣುಕಾ ಮಾತನ್ನ ಬೇಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.